ಎಲ್ಲ ನಿಮ್ಮ ಒಂದು ಸಹಕಾರ. ಬನ್ನಿ, ನಿಂತ್ಕೊಳ್ಳಿ, ಹೆಂಗೆ ಆಗುತ್ತಾ?
ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ ಸರ್.
ತಮ್ಮ ಹೆಸರು?
ಸೋಮಶೇಖರ್ ಅಂತ.
ಸೋಮಶೇಖರ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಅಬ್ಬೂರು.
ಅಬ್ಬೂರು. ಸರ್, ಈಗ ನಿಮ್ ಕೈಲಿ ಇಟ್ಕೊಂಡಿದ್ರಲ್ಲ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಹಾಂ, ಈ ಕಡೆ ಸರ್, ಕಡೆ
ಕಡೆ. ಏನೇನ್ ಮೇವ್ ಹಾಕ್ತಾ ಇದ್ದೀರಾ ಇದಕ್ಕೆ?
ಸರ್. ಹುಳ್ಳಿ ನುಚ್ಚು, ಬೂಸ, ರವೆ ಬೂಸ, ಮತ್ತು ರಾಗಿ ಎಲ್ಲ ಹಾಕ್ತಾಯಿದ್ವಿ ಸರ್.
ಹಾ, ಎಲ್ಲ ಹಾಕ್ತಾ ಇದ್ದೀರಾ. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇವಕ್ಕೆ ಮೂರುವರೆ ಲಕ್ಷ ಹೇಳ್ತಾ ಇದೀವಿ.
ಮೂರುವರೆ ಲಕ್ಷ. ಇದು ಪಕ್ಕದಲ್ಲಿ ಇದೆಯಲ್ಲ ಅದು?
ಅದು ತಂದು ಒಂದೂವರೆ, ಅದು ಒಂದೂವರೆ ವರ್ಷ
ಬನ್ನಿ, ಹಂಗೇನೆ ಇಂಟ್ರೊಡ್ಯೂಸ್ ಮಾಡ್ಕೊಡಿ. ಬನ್ನಿ ಬನ್ನಿ ಹಂಗೇನೆ.
ಸರ್. ಇವು ತಂದು ಒಂದೂವರೆ ವರ್ಷ ಆಯಿತು ಸರ್, ನಮ್ಮ ಹತ್ರನೇ ಇದೆ.
ಹಾ ಹಾ
ಈಗ ಬೆಲೆ ಬಂದು ಹತ್ತುವರೆ ಹೇಳ್ತಾ ಇದ್ದೀವಿ.
ಹಾ ಹಾ ಕಡೆ.
ಸೊ ಕಡೆ ಇದೆ ಇದು, ಕಡೆ.
ಹಂಗೆ ಬನ್ನಿ, ಪಕ್ಕ ಬನ್ನಿ. ಇದ್ರಲ್ಲೇನು ಉಳುಮೆ ಎಲ್ಲ ಮಾಡಿಸ್ತಾ ಇದ್ದೀರಾ?
ಏ ಮಾಡ್ತೀವಿ ಸರ್.
ಓಕೆ. ಈಗ ಈ ಒಂದು ಜಾತ್ರೆಗೆ ಏನು ಸೆಲೆಕ್ಷನ್ ತಂದಿರೋದಾ?
ಹೌದು ಸರ್.
ಇದಕ್ಕೇನೆಲ್ಲಾಗಿದೆ ಸರ್? ಇದು ಕಡೆನಾ?
ಏ ಎಲ್ಲ ಕಡೆನೇ ಸರ್.
ಎಲ್ಲ ಕಡೆ.
ಹಾಂ, ಎಲ್ಲ ಕಡೆನೇ.
ಇದಕ್ಕೇನು ರೇಟ್ ಹೇಳ್ತಾ ಇದ್ದೀರಾ?
ಇದೇ ಹತ್ತುವರೆ ಲಕ್ಷ.
ಹತ್ತುವರೆ.
ಹಾಂ,
ಫೈನಲ್ ಅಂದ್ರೆ ಎಷ್ಟು ಬಿಡ್ತೀರಾ ಸರ್?
ಫೈನಲ್ ಅಂದರೆ ಹತ್ತು ಹೆಚ್ಚು ಕಮ್ಮಿ ಬಿಡ್ತೀವಿ sir.
ಹೆಚ್ಚು ಕಮ್ಮಿ ಬಿಡ್ತೀರಾ? Okay, ತಮ್ಮ ನಂಬರ್ ಹೇಳ್ತೀರಾ?
Double nine eight zero eight six one six five nine.
Thank you
Okay.
sir. ನಮಸ್ಕಾರ.
ನಮಸ್ಕಾರ, ಹೇಳಿ ಸ್ವಾಮಿ.
ತಮ್ಮ ಹೆಸರು?
ನಮ್ಮ ಹೆಸರು ಗುಂಡಾನ್ಮುಟ್ಟಿ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ಅಬ್ಬೂರು ಗ್ರಾಮ.
ಎಲ್ಲಿಂದ ಬರ್ತಾ ಇದ್ದೀರಾ ಸರ್? ಅಬ್ಬೂರು ಗ್ರಾಮನಾ?
ಹೌದು ಸ್ವಾಮಿ.
ಈಗ ಏನು ಬೀಚದವ್ರು ಏನದೆ ಅದು?
ಹೌದು ಸ್ವಾಮಿ, ಬೀಚ್ದವ್ರಿ.
ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಮೂರುವರೆ ಲಕ್ಷ ಹೇಳ್ತಾರೆ ಸ್ವಾಮಿ.
ಮೂರುವರೆ. ಫೈನಲ್ ಅಂದ್ರೆ ಎಷ್ಟು ಬಿಡ್ತೀರಾ ಸರ್?
ಏನೊಂದು ಆಜು ಬಾಜು ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಬಿಡ್ಬೋದು.
ಏನೆಲ್ಲಾಗಿದೆ ಇದಕ್ಕೆ?
ಎರಡಲ್ಲ ಸ್ವಾಮಿ.
ಎರಡಲ್ಲ. ಏನೇನು ಮೇವು ಹಾಕ್ತಾ ಇದ್ದೀರಾ?
ಸ್ವಾಮಿ, ದನಿಗೆ ಮಾಮೂಲಿ ಉಳ್ಳಿ ನುಚ್ಚು ಏನೇನು ಹಾಕ್ತಾರೆ, ಸಾಮಾನ್ಯ ತಿಂಡಿಗಳು ಅಷ್ಟೇ.
ಹಾಂ ಹಾಂ ಈ ಹಾಲು ಮೊಟ್ಟೆ ಏನಿಲ್ಲ.
ಅದು ಬಿಟ್ಟು ಬೇರೆ ಏನೂ ಇಲ್ಲ ಸ್ವಾಮಿ. ಬೆಣ್ಣೆ, ತುಪ್ಪ, ಮೊಸರು ಅವೆಲ್ಲ ಏನು ತೋ ತೋರಿಸ್ತೂ ಇಲ್ಲ.
ಹಾಂ, ಒಟ್ಟಿನಲ್ಲಿ ನಾಟಿ ದನ ನಾಟಿಯಾಗೇ ಇರಲಿ ಅಂತ.
ಹಾ, ನಾಟಿಯಾಗೇ ಇರಲಿ ಸ್ವಾಮಿ.
ಏನು ಚಾರ್ಜ್ ಮಾಡ್ತಾ ಇದ್ದೀರಾ ಊರಿಗೆ?
ಹಣ ಇನ್ನೂ ನಾವು ಬಿಡ್ಲಿಲ್ಲ, ಇನ್ನೂ ಬಿಡ್ತಾ ಇಲ್ಲ.
ಇನ್ನೂ ಬಿಟ್ಟಿಲ್ಲ. ಓಕೆ, ಬಿಟ್ಟಿಲ್ಲ. ಈಗ ಏ ಯಾವಾಗ ಬಿಡೋಣ ಅಂತ ಅನ್ಕೊಂಡಿದ್ದೀರಾ?
ಅಣ್ಣ, ಈಗ ಜಾತ್ರೆ ಕಳೆದ್ಮೇಲೆ ಈಗ ಅಲ್ಲಿ ಕಡ್ಗದೆ ಹೋಗಿ ಮನೆ ತಗ ಕಟ್ಕೊಂಡ್ ಬಿಡ್ತಾ ಇರೋದು ಅಣ್ಣ.
ಹಾಂ, Okay fine. ತಮ್ಮ ನಂಬರ್ ಹೇಳ್ತೀರಾ?
Double seven nine five seven eight two nine two six.
Thank you
ಹಾಂ.
ಎರಡನೇ ಟೈಮ್.
sir. ನಿಮ್ಮದೇನಾ ಮಾತಾಡ್ತೀರಾ?
ಹಾಂ ಹಾಂ ಹೇಳಿ ಸರ್.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ಸರ್ ವರದರಾಜ್ ಅಂತ.
ವರದರಾಜ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ಮಂಡ್ಯದ ಹತ್ರ ಶ್ರೀರಂಗಪಟ್ಟಣ ತಾಲೂಕು, ನೇರ್ಲೆಕೆರೆ ಹೋಬಳಿ.
ನೇರಳೆಕೆರೆ ಹೋಬಳಿ. ಸೊ ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಸರ್ ಸದ್ಯಕ್ಕೆ ಈಗ ನನ್ನವು ಒಂದು ಜೊತೆ, ನಮ್ಮ ಸ್ನೇಹಿತರು ಒಂದು ಜೊತೆ ಮಂಡ್ಯದಿಂದ ಬಂದಿರೋವು.
ಹಾಂ, ಈಗ ನಿಮ್ಮ ಪಕ್ಕ ಇದೆಯಲ್ಲ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್ ಈಗ ಎರಡಲ್ಲೂ ಬಿದ್ದೈತೆ.
ಎರಡಲ್ಲಿಗೆ ಬಿದ್ದಿದೆ. ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್ ನನಗಾಗಿರೋದು ಎಂಬತ್ತೆಂಟು ಸಾವಿರ ಆಗೈತೆ ಸರ್.
ಓಕೆ ಓಕೆ.
ನಾನು ಎರಡು ವರ್ಷದಲ್ಲಿ ತಗೊಂಡಿದ್ದೆ.
ಏನು ಉಳುಮೆ ಎಲ್ಲ ಮಾಡ್ತಾ ಇದ್ದೀರಾ? ಕೆಲಸ ಕೆಲಸ ಎಲ್ಲ ಮಾಡಿದ್ದೀರಾ?
ಹಾಂ ಹೌದು ಸರ್, ಕೆಲಸಗಳೆಲ್ಲ ಮಾಡಿದ್ದೀನಿ. ಹಾಂ
ಈಗ ಸದ್ಯಕ್ಕೆ ಎಷ್ಟಕ್ಕೆ ಬಿಡ್ತೀರಾ ಸರ್ ಹಂಗಾದ್ರೆ?
ಸರ್ ಮಧ್ಯೆ ನಿನ್ನೆ ವ್ಯಾಪಾರ ಕೂತಿದ್ರು, ವ್ಯಾಪಾರ ಸಮರಿಲ್ಲ ನಮಗೂ ಅವ್ರಿಗೂ.
ಹಾಂ ಹಾಂ
ಸದ್ಯಕ್ಕೆ ಈಗ ನಾನು ಮೂರು ಹತ್ತು ಹೇಳ್ತಿದ್ದೀನಿ.
ಮೂರು ಹತ್ತು ಹೇಳ್ತಾರೆ. ಫೈನಲ್ ಮೂರು ಹತ್ತು.
ಅಲ್ಲ, ನಾನು ವ್ಯಾಪಾರ ಹೇಳ್ತೀನಿ ಮೂರು ಹತ್ತು.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ನೀವು?
ಫೈನಲ್ ಅದೊಂದು ಎರಡೂವರೆ ಎರಡು ಮುಕ್ಕಾಲು ಬಂದರೆ ಬಿಡು
ಓಕೆ. ಮನೆಯಲ್ಲಿ ಮೇವು ಏನೇನು ಹಾಕ್ತಾಯಿದ್ದೀರಾ?
ಸರ್. ಮಾಮೂಲಿ ಒಣಹುಲ್ಲು ತಿಂಡಿ, ಚಕ್ಕೆ ಬೂಸ, ರವೆ ಬೂಸ, ಎಲೆ ಬೂಸ ಅಂತ ಬರುತ್ತೆ
ಹಾಂ, ಓಕೆ ಓಕೆ. ಅದು ನಿಮ್ಮ ಸ್ನೇಹಿತರದ ಹೇಳ್ತೀರಾ? ರೇಟ್ ಗೊತ್ತಿದೆಯಾ ಅದ್ರದ್ದು?
ಸರ್. ಅದು
ಬನ್ನಿ ಹೀಗೆ ಬನ್ನಿ, ಹೇಳಿ ಬನ್ನಿ.
ಓಕೆ ಇದ್ದರು ಇಲ್ಲಿ.
ಕಡೆ ಅಲ್ಲ?
ಹ್ಞೂ ಸರ್, ಕಡೆ ಮೂರು ವರ್ಷದ ಕಡೆ.
ಹಾಂ,
ಇವು ಸರ್ ನಾಲ್ಕೂವರೆ ಲಕ್ಷ ಆಗೈತೆ ಅವ್ರಿಗೆ, ನಾಲ್ಕೂವರೆ ಅವ್ರಿಗೆ ಆಗೈತೆ
ಅವ್ರಿಗೆ ನಾಲ್ಕೂವರೆ ಆಗಿದೆ. ಎಷ್ಟಕ್ಕೆ ಬಿಡ್ಬೋದು ಸರ್ ನಿಮ್ಮ ಒಂದು ಅಂದಾಜು?
ಸರ್. ಒಂದು ಐದು ಲಕ್ಷ ಬಂದರೆ ಬಿಡ್ತಾರೆ.
ಐದು ಲಕ್ಷ ಬಂದರೆ ಬಿಡ್ತಾರೆ.
ಹಾಂ
ಇದು ಮತ್ತು ಇದಲ್ವಾ?
ಹ್ಞೂ ಸರ್, ಅದಕ್ಕೆ ಇದು ಅಗ್ನಿವಾಯು ಅಂತ ಸರ್ ಹೆಸರು
ಹಾಂ, ಏನು ರೇಸ್ಗೆ ಏನಾದ್ರು ಬಿಟ್ಟಿದ್ರ ಹಂಗಾದ್ರೆ?
ಸರ್.
ಹೆಸ್ರು ಹೆಸ್ರಿಟ್ಟಿದ್ದೀರಲ್ಲ?
ಅಂದರೆ ಅಲ್ಲ ಎಷ್ಟು ರೈ ಅಲ್ಲ ಸರ್, ಅವ್ರು ಇಷ್ಟಪಟ್ಟು ಇಟ್ತಾರೆ. ಫಸ್ಟು ಓಡ್ತಿತ್ತು ಸರ್ ಅದು, ಇದು ಇದು ಓಡ್ತಿತ್ತಿದು ರೈಸ್ಗೆ.
ಓ ಹಾಂ ಹಾಂ,
ಇದೊಂದು ಅದು ಪೇರ್ ತಂದು ಮಾಡಿದ್ಮೇಲೆ ರೈಸ್ಗೇನು ಕಟ್ಟಿಲ್ಲ, ರೈಸ್ ಬಿಟ್ಟಿಲ್ಲ.
ಅಂದರೆ ಕೂಟ ಮಾಡಾದ್ಮೇಲೆ ರೇಸ್ ಮಾಡಿ.
ಫಸ್ಟ್ ಓಡ್ತಿತ್ತಿದ್ದು, ಓಡಿದ್ಮೇಲೆ ಅದು ಅಗ್ನಿವಾಯು ಅಂತ ಹೆಸರು ಇಟ್ಕೊಂಡು ಎಲ್ಲ ಎಲ್ಲಿ ಕಾಂಪಿಟೇಷನ್ ಮಾಡೈತೆ ಎಲ್ಲ ತಾವು ಪ್ಲೇಸ್ ಮಾಡಿರುವಂಥ ಹಳೆ ಹಸುಗಳು ಸರ್ ಇವು.
ಓಕೆ ಓಕೆ ಹ್ಞೂ ಓಕೆ. ಏನು ಈಗ ರೇಟ್ ಹೇಳ್ಬೋದು? ಈಗ ಬರೀ ಒಂಟಿ ತಗೋತೀನಿ ಅಂದರೆ ಈಗ ರೇಸ್ ಅಂತ ಹೇಳಿದ್ರಲ್ವಾ, ಈಗ ಯೂಶ್ವಲಿ
ಹ್ಞೂ ಸರ್. ಸರ್ ಈಗ ಸದ್ಯಕ್ಕೆ ಈ ಕಂಡ ಹೊತ್ಕೊಂಡು ಓಡೋಕ್ಕೆ ಕಷ್ಟ ಆಗಲ್ಲ.
ಆಗಲ್ಲ.
ಏನಿದ್ರು ಇವು ಶೌಕಿ, ಶೌಕ್ ಮಾತ್ರ, ಶೌಕಿಗೆ ಸರ್.
ಹಾಂ, ಇದು ಕೆಲಸ ಎಲ್ಲ ಮಾಡಲ್ವ ಹಂಗಾದ್ರೆ?
ಕೆಲಸಕ್ಕೆ ಇರ್ತಾರೆ, ಕೆಲಸ ಮಾಡ್ತಾರೆ.
ಹಾಂ ಹಾಂ
ಅಂದರೆ ಜಾತ್ರೆ ಒಂದು ಎರಡು ತಿಂಗಳು ಮೂರು ತಿಂಗಳು ಅಂದಾಗ ಫ್ರೀ ಬಿಡ್ತಾರೆ.
ಓಕೆ
ಇನ್ನು ಮಿಕ್ಕ ಟೈಮಲ್ಲಿ ಕೆಲಸ ಮಾಡ್ತಾರೆ sir.
okay sir, thank you. ತಮ್ಮ ನಂಬರ್ ಹೇಳ್ತೀರಾ?
Nine double six double three double one seven three four.
Thank you.
Okay sir.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ಹೇಳಿ. ಮನು ಅಂತ.
ಮನೋರು ಎಲ್ಲಿಂದ ಬರ್ತಾ ಇರೋದು?
ಇವು ದೊಡ್ಡ ಎಲ್ಸ್ಕೆರೆ, ಅಲ್ಗೂರು ಪಕ್ಕ ಮುತ್ತತ್ತಿ ರೋಡು.
ಅಲ್ಗೂರ್ ಪಕ್ಕ ಮುತ್ತತ್ತಿ ರೋಡ್.
ಮುತ್ತತ್ತಿ ರೋಡು.
ಈ ಒಂದು ಐನಗುಡಿ ಜಾತ್ರೆಗೆ ಎಷ್ಟು ಜೊತೆ ಏರುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಸರ್, ಎರಡು ಜೊತೆ ತಂದಿದ್ದೋ, ಒಂದು ಜೊತೆ ಸೇಲ್ ಆಗಿದೆ. ಇವು ಸೋಕಿಗೆ ತಂದಿರೋದು
ಹಾಂ, ಈ ಶೋಕಿ ದನಗಳ ಅಂದರೆ ಸೆಲೆಕ್ಷನ್ಗೆ ಏನು ಏನಲ್ಲಾಗಿದೆ?
ಸೆಲೆಕ್ಷನ್ಗೆ. ಇದು ನಾಲ್ಕಲ್ಲಿ ಇವಾಗ ಕಡ್ಸ್ಕಲ್ಲು.
ಕಡ್ಸ್ಗಳ ಏನಾದರೂ ಉಳುಮೆ ಮಾಡ್ತಿದ್ರಲ್ಲ ಶೋಕಿನ?
ಕೆಲಸಕ್ಕೆಲ್ಲ ಚೆನ್ನಾಗಿ ಹೋಗ್ತವೆ, ಉಳುಕೆ ಗಾಡಿಗೆ ಎಲ್ಕೊ ಹೋಗ್ತವೆ, ಎಲ್ಲ ಮಾಡ್ತವೆ.
ಕೆಲಸಕ್ಕೆಲ್ಲ ಚೆನ್ನಾಗಿ ಹೋಗುತ್ತೆ, ಎಲ್ಲ ಎಲ್ಲ ಮಾಡ್ತಿ ಮಾಡಿಸ್ತಿದ್ರೆ. ಏನೇನು ಮೇವು ಹಾಕ್ತಾಯಿದ್ದಾರೆ?
ಮೇವು, ಹುಲ್ಲು, ತಿಂಡಿ, ನೆಲ್ಲುಲ್ಲು ಬಣ್ಣ ಕೆಡಬಾರ್ದು, ನೆಲ್ಲುಲ್ಲು ಹಾಕ್ತೀವಿ ಜಾಸ್ತಿ.
ಹಾಂ, ಓಕೆ
ಈಗ ಹುಳ್ಳಿ ಟೈಮಲ್ಲಿ ಹುಳ್ಳಿ ಮೇಯಿಸಿದ್ದೀವಿ.
ಓಕೆ.
ರವೆ ಬೂಸ, ಎಲೆ ಬೂಸ, ಕಡಲೆ ಒಟ್ಟು,
ಅದು ಬಿಟ್ಟರೆ ಹಾಲು ಏನಾದರೂ ಹಾಕ್ತೀರಾ?
ಹಾಲು, ಮೊಟ್ಟೆ ಬೆಳಗ್ಗೆ ಟೈಮು.
ಹಾಲು ಮೊಟ್ಟೆ. ವಾಕಿಂಗ್ ಎಲ್ಲ ಮಾಡಿಸ್ತೀರಾ?
ವಾಕಿಂಗ್ ಎಲ್ಲ ಮಾಡ್ತೀವಿ.
ಎಷ್ಟು ಕಿಲೋಮೀಟ್ರ್ ಮಾಡಿಸ್ತೀರಾ?
ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು.
ಸ್ವಿಮ್ ಎಲ್ಲ ಮಾಡಿಸ್ತೀರಾ? ಸ್ವಿಮ್.
ಹಾಂ, ಮಾಡಿಸ್ತೀವಿ. ಡೈಲಿ ಡೈಲಿ ಇಲ್ಲ, ಮೂರು ದಿನಕ್ಕೆ ಒಂದ್ಸರಿ ಸ್ವಿಮ್ಮಿಂಗ್.
ಹಾಂ, ಈಗ ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಐದೂವರೆ
ಐದು ಫೈನಲ್ಲು
ಫೈನಲ್ಲು. ಯಾರು ಬಂದು ಕುಂತ್ಕೊ ಕೇಳಿದಾಗ ಅವ್ರಿಗೂ ಸಮಾಧಾನ ಆಗ್ಬೇಕಲ್ವಾ?
ಕುಂತ್ಕೊಂಡು ಕೇಳಿದಾಗ. ಹಾಂ, ಅಲ್ಲಿ ತನಕ ಇಲ್ಲ.
ಅಲ್ಲಿ ತನಕ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
Seven eight double nine three two nine one seven eight.
Okay, thank you
Thank you.
ದಾರ ಹಿಡ್ತಾರೆ.
sir. ನಮಸ್ಕಾರ.
ನಮಸ್ಕಾರ ಸರ್.
ಜ್ವರ ಮಾತಾಡೋದು ಸರ್. ನಮಸ್ಕಾರ, ನಮ್ಮ ಹೆಸರು ಶಿವರು, ಎಲ್ಲಿಂದ ಬರ್ತಾ ಇರೋದು?
ನಮಸ್ಕಾರ ಸರ್. ಶಿವು, ಉಯ್ಯಂಬಳ್ಳಿ, ದೊಡ್ಡಹಳ್ಳಿ ಹತ್ರ, ದೊಡ್ಡಹಳ್ಳಿ, ಕನಕಪುರ.
ಎಲ್ಲಿ ಬರುತ್ತೆ? ಓಕೆ, ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರ?
ಸರ್ ಎರಡು ಜೊತೆ ಇದೆ, ಒಂದು ಜೊತೆ ಸೇಲ್ ಇದೆ, ಒಂದು ಜೊತೆ ಸೋಕಿಗೆ ಅಂತ ಪ್ರೈಸ್ ಕಟ್ಕೊಂಡಿದ್ದೀವಿ.
ಹಾಂ, ಈಗ ಏನೆಲ್ಲಾಗಿದೆ ಸರ್ ಇದಕ್ಕೆ?
ಕಡೆ ಸರ್.
ಕಡೆ ಏನೇನು ಮೇವು ಹಾಕ್ತಾ ಇದ್ದೀರಾ?
ಸರ್ ರವೆ ಬೂಸ, ಹಿಂಡಿ, ಕಡಲೆ ಹೊಟ್ಟು, ಹಾಲು, ಬೆಣ್ಣೆ, ತುಪ್ಪ ಎಲ್ಲ ಹಾಕ್ತೀವಿ.
ಹಾಂ, ಓಕೆ. ಹಾಂ, ಇದು ಕಡೆಗೆ ಸೆಲೆಕ್ಷನ್ಗೆ ಅಂತ ತಗೊಂಡು ಬಂದಿದ್ದೀರಾ?
ಸೆಲೆಕ್ಷನ್ಗೆ ಅಂತ ತಂದಿರೋದು.
ಏನಾದ್ರು ಕೇಳ್ತಾ ಇದ್ದಾರಾ ಇದನ್ನು?
ಹೇಳ್ತಾ ಇದ್ದಾರೆ ನಮ್ಮ ಅಣ್ಣಾರ್ದು ಮಹೇಶ್ ಅಂತ, ಅವ್ರಿಗಿಲ್ಲ, ಅದಕ್ಕೆ ನಾವು ನೋಡ್ಕೋತಾ ಇದ್ದೀವಿ ಸರ್.
ಹಾಂ ಹಾಂ, ಏನು ಏನು ರೇಟ್ ಹೇಳ್ತಾ ಇದ್ದಾರೆ?
ಇದು ಮೂರು ಲಕ್ಷ ಹೇಳ್ತಾ ಇದ್ದೀವಿ.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು?
ಅವ್ರು ನಮ್ಮ ಅಣ್ಣಾರು ಹೇಳ್ಬೇಕು ಸರ್.
ಹೌದಾ? ನಂಬರ್ ಹೇಳ್ತೀರಾ ತಮ್ಮದು?
ಹಾಂ, nine one six four double eight zero two six nine.
Thank you.
YouTuber ಏನು ಮಾಡಿದ್ದಾರೆ ಗೊತ್ತಾ?
ಹಾಂ.
ಮಿಸ್ಗೈಡ್ ಕೊಟ್ಟವ್ರಲ್ಲಿ. ಯಾವುದಕ್ಕೆ ಹೇಳಿ?